ತುಂಬು ಹೃದಯದಿಂದ ನಾವು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಾಗರಾಜ್ ಶಾಸ್ತ್ರಿ ಹೊಸಕುಳಿ.
ಎಲ್ಲಿದೆ ನಾಗರಾಜ್?
ಮಂಜುನಾಥ್ ಭಟ್. ಮಂಜುನಾಥ್ ಭಟ್ ಅಂದ್ರೆ ನಮಗ ಪರಿಚಯ ಇರೋದು ಮಂಜು ಭಟ್ ಅಂತ.
ಮಂಜು ಭಟ್.
ಮಂಜು ಭಟ್ರು ಅಂದ್ರೆ ನಾವು ಬೇಗ ಗುರುತಿಸ್ತೇವೆ. ಇವರ ಚಿಕ್ಕವರಿದ್ದಾಗಿಂದನೂ ಹಾಗೆ ಮಂಜಣ್ಣ ಕುಣಿತ ಯಕ್ಷಗಾನದಲ್ಲಿ ಇತ್ತು ಅಂತ ಹೇಳಿದ್ರೆ ಮಂಜಣ್ಣ ಕುಣಿತಕ್ಕಾಗಿಯೇ ನಾವು ಕೂತ್ಕೊಳ್ಳೋದು ಅಷ್ಟು ಹೊತ್ತು. ರಾತ್ರಿ ಕಾಯೋದೆಲ್ಲ ಅವ್ರ ಕುಣಿತಕ್ಕಾಗಿ. ಹಾಗಾಗಿ ಇವತ್ತು ಅವರು ಹನುಮಂತನ ಪಾತ್ರವನ್ನ ಬಾಲ ಬ್ರಹ್ಮಚಾರಿಯಾಗಿ ನಿರ್ವಹಿಸಲಿದ್ದಾರೆ ಇಂದು ತಾಳಮದ್ದಳೆಯಲ್ಲಿ. ಅವರನ್ನ ನರಸಿಂಹ ಹೆಗಡೆ ಹಾಗೂ ಗಣಪತಿ ಹೆಗಡೆ ಕುಟುಂಬದ ವತಿಯಿಂದ ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಲಕ್ಷ್ಮೀಕಾಂತ್ ಅಣ್ಣ ಕೊಂಡದ್ಕುಳಿ, ಇವರು ಸಹ ಹಾಗೆ.
ಆತ್ಮೀಯರು.
ಲಕ್ಷ್ಮೀಕಾಂತ್ ಅಣ್ಣನ ಯಕ್ಷಗಾನದಲ್ಲಿ ಲಕ್ಷ್ಮೀಕಾಂತ್ ಅಣ್ಣ ಇದ್ದ ಅಂದ್ರೆ ಅದಕ್ಕೆಲ್ಲ ನಮ್ದು ಬೆಳಗಿಂದ ಅಲ್ಲ, ರಾತ್ರಿಯಿಂದ ಬೆಳಗ್ಗೆ ತನಕ ಇರುವಂತಹ ಒಂದು ಉತ್ಸಾಹ. ಇವತ್ತು ಅವರು ವಾಲಿಯ ಪಾತ್ರದಲ್ಲಿ ತಾಳಮದ್ದಳೆಯಲ್ಲಿ ತಮ್ಮ ಪಾತ್ರವನ್ನ ನಿರ್ವಹಿಸಲಿದ್ದಾರೆ. ಅವರಿಗೆ ನರಸಿಂಹ ಹೆಗಡೆ ಕುಟುಂಬದ ವತಿಯಿಂದ ತುಂಬು ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಲಕ್ಷ್ಮೀಕಾಂತ್ ಹೆಗಡೆ ಕೊಂಡದ್ಕುಳಿ. ಹಾ ಹಾ, ನಮ್ಮ ತಂದೆಯವರದ್ದು ಉತ್ಸಾಹ ಅಂದ್ರೆ ಹಾಗೀಗಲ್ಲ. ಈಗ 3 ದಿವಸ ಆಯ್ತು, ಒಂದು ಕ್ಷಣ ನಿದ್ರೆ ಇಲ್ಲ, ಕೂತ್ಕೊಳ್ಳಿ ಪುರ್ಸೊತ್ತಿಲ್ಲ. ಆದ್ರೂ ಕೂಡ ಇವತ್ತು ತಾರಾ ಪಾತ್ರವನ್ನ ನಿರ್ವಹಿಸ್ತೇನೆ ಅಂತ ಮನಸ್ಪೂರ್ವಕವಾಗಿ ಒಪ್ಕೊಂಡು ಅವರು ಈ ಕಾರ್ಯಕ್ರಮವನ್ನ ನಿರ್ವಹಿಸಲಿದ್ದಾರೆ ತಾರಾ ಪಾತ್ರದಲ್ಲಿ. ಅವರಿಗೆ ತುಂಬ ಹೃದಯದ ಸ್ವಾಗತ. ಈಗ ನಾವು ನೀವೆಲ್ಲ ಕಾತುರದಿಂದ ಕಾಯುತ್ತಿರುವಂತಹ ಕಾರ್ಯಕ್ರಮವನ್ನ ವೀಕ್ಷಿಸೋಣ. ಇನ್ನು ನಮ್ಮ ನೆಂಟರಿಷ್ಟರು ಎಲ್ಲರಿಗೂ ಇನ್ನೊಮ್ಮೆ ಸ್ವಾಗತವನ್ನ ಕೋರ್ತಾ ಈ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ಧನ್ಯವಾದಗಳು.
ಅಮಮ
ಅಮಮ ಅಮಮ ವಾಲಿಯ ರಾಮ ಕೊಂದರೆ, ಅಮಮ ವಾಲಿಯ ರಾಮ ಕೊಂದರೆ, ಸತಿರುಮೆಯ ಬಿಡಿಸಿ ನೀನು ತಂದರೆ, ಸತಿರುಮೆಯ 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 ಬಿಡಿಸಿ ನೀನು ತಂದರೆ, ವಾಲಿಯ ಕೊಂದರೆ, ಸತಿಯನು ತಂದರೆ, ಕ್ಷಣದೋಳಿ ಸೇನೆ ಸಹ ಬಂದು, ಕ್ಷಣದೋಳಿ ಸೇನೆ ಸಹ ಬಂದು ಪಾದ ಕಮಲದ ಸೇವೆ ಮಾಡುವೆ.
ನನ್ನ ಜೀವಿತಾವಧಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೇಳಿದಂತಹ ವಾಕ್ಯ ಇದು.
ಯಾವುದು?
ಏನು? ವಾಲಿಯ ಕೊಂದೀಗ ಮಣ್ಣಗೂಡಿಸುವೆ.
ನಿನ್ನ ಹೆಂಡತಿಯನ್ನು ತಂದು ಕೊಡ್ತೇನೆ.
ತಂದು ಕೊಡ್ತೇನೆ.
ಹೌದು.
ಒಬ್ಬ ವಾಲಿಯನ್ನ ಮಣ್ಣಗೂಡಿಸುತ್ತೇನೆ, ಇಷ್ಟು ಧೈರ್ಯವಾಗಿ ಆಡ್ತೀಯ ಅಂತ ಆದರೆ ರಾಮ ಅಮಮ ಅಂತ ಹೇಳದೆ ಮತ್ತೆ ಬೇರೆ ಏನೂ ಸಿಗುವುದೇ ಇಲ್ಲ, ಶಬ್ದವೇ ಸಿಗುವುದಿಲ್ಲ.
ಸಂಶಯ ಉಂಟಾ?
ನೀನು ಒಂದು ವೇಳೆ ವಾಲಿಯನ್ನ ಕೊಂದು ಮಣ್ಣಗೂಡಿಸಿದೆ ಅಂತ ಆದರೆ ನನ್ನ ಹೆಂಡತಿ ಅರ್ಧಾಂಗಿ, ನನ್ನ ಜೀವ.
ಹೆಂಡತಿನೇ ಅರ್ಧಾಂಗಿ.
ನನ್ನ ಹೆಂಡತಿ ಅರ್ಧಾಂಗಿಯಾದವಳು, ನನ್ನ ಜೀವನದ ಜೀವವಾದವಳು.
ಸರಿ.
ದೊರಕಿದ್ಲು ಅಂತ ಆದ್ರೆ
ಸಿಗ್ತಾಳೆ. ತುಲ್ಯಾರಿ ಮಿತ್ರತ್ವ ನಮ್ಮದಿಬ್ಬದ್ದು ಆಯ್ತು. ಈಗ ಸರಿಯಾದಂತ ರೀತಿಯಲ್ಲಿ ನ್ಯಾಯದ ತಕ್ಕಡಿಯಲ್ಲಿ ತೂಗಿದಾಗ ಯಾವ ಮಧ್ಯದಲ್ಲಿ ಇರ್ತವಲ್ಲ ಆ ರೀತಿಯಲ್ಲಿ ಸಮಸ್ಥಿತಿಯಲ್ಲಿ ನೀನು ಆಚೆ ಕಡೆ ಇದ್ರೆ ಅದೇ ಸಮಸ್ಥಿತಿಯಲ್ಲಿ ಈಚೆ ಕಡೆಯಲ್ಲಿ ನಾನಿರ್ತೇನೆ. ಈ ತುಲ್ಯಾರಿತ್ವ ಯಾವ ರೀತಿಯಲ್ಲಿ ವ್ಯತ್ಯಾಸ ಆಗದಂತೆ ನೋಡಿಕೊಳ್ಳುತ್ತೇನೆ. ಆ ಕಾರಣಕ್ಕಾಗಿ ನಾನು ನಿನ್ನ ಹತ್ರ ಮತ್ತೆ ಹೇಳುವುದೇನೂ ಅಲ್ಲ. ನಿನಗೀಗ ಇನ್ನೂ ತಡ ಮಾಡಬಾರ್ದು. ನಿನಗೆ ಹೆಂಡತಿ ಬೇಕಲ್ವಾ?
ಹೌದು.
ಇಷ್ಟು ಯುಗಗಳ ಕಾಲ ಕಾದಿದ್ದು ಸಾಕು. ಈಗ ನಾನು ತಂದು ಕೊಡ್ತೇನೆ, ಹೋಗು, ವಾಲಿಯನ್ನ ಯುದ್ಧಕ್ಕೆ ಕರೆ.
ರಾಘವ.
ರಾಘವ ಮಹಾವೀರ ಕೇಳು ಸುವಿಚಾರ, ಈಗೆನ್ನ ಸಂಶಯವ ಪರಿಹರಿಸು ಪೂರ.
ಮತ್ತೇನಪ್ಪ?
ದುಂದುಬಿಯ ಒಡಲ ಧರೆಯಿಂದ ಅಮರೇಂದ್ರ ಸುತ ಒಂದು ಮೊಳವನು ಸಹಸದಿಂದ ಎತ್ತುವನು. ಇಂದು ನೀ ಎತ್ತಿದರೆ ಸಂದೇಹ ಹೋಗಿ ಬಳಿಕೊಂದೆ ಮದದಿಂದಲಿಯೇ ಎಂದು ಬೇಡಿದನು. ರಾಘವ ಮಹಾವೀರ ಕೇಳು ಸುವಿಚಾರ.
ಎಳ್ಳಷ್ಟು ಅನುಮಾನ ಇಲ್ಲ.
ಸರಿ.
ಆದರೂ ನನ್ನ ರಾಮ ವಾಲಿಗಿಂತ ಎಷ್ಟು ಪರಾಕ್ರಮಿ ಎನ್ನುವ ಒಂದು ಸಂಶಯ ನನ್ನನ್ನು ಒಳಗೊಂಡು ಇಡೀ ಜಗತ್ತಿಗೆ ಇರಬಹುದು. ಹಾಗಾಗಿ ವಾಲಿಗಿಂತ ಹೇಗೆ ಎಷ್ಟು ನನ್ನ ರಾಮ ಶ್ರೇಷ್ಠ ಎನ್ನುವ ಸಂಶಯವನ್ನು ನೀನು ಪರಿಹರಿಸಬೇಕು.
ಸತ್ತಂತ ಕಳೆವರವನ್ನು ಎತ್ತುತ್ತೇನೆ ಅಂತೇಳಿ ಭಾವಿಸಬೇಡ.
ಅಲ್ಲ, ನೀನು ಎತ್ತಿದ್ರೂ ಆಗ್ತದೆ, ಒತ್ತಿದ್ರೂ ಆಗ್ತದೆ.
ಅಲ್ಲ, ಏನು ಮಾಡ್ತೇನೆ ನನಗೆ ಬಿಟ್ಟಿರೋದು. ಈಗ ಈ ಸಂದರ್ಭದಲ್ಲಿ ಅದನ್ನು ಮುಟ್ಟಿದೆ ಅಂತೇಳಿ ಆದ್ರೆ ಸ್ಪರ್ಶ ಕೈಯಿಂದ ಮುಟ್ಟುವುದಿಲ್ಲ ನಾನು.
ಅಲ್ಲ, ನೀನು ಇನ್ನೊಂದು ಸಂಶಯ ಉಂಟು. ನೀನು ಮುಟ್ಟಿದ್ರೆಲ್ಲ ಜೀವ ಬರ್ತದಂತೆ.
ಅಲ್ಲ,
ಮತ್ತೆ ಈ ದುಂದುಬಿಗೆ.
ಅಲ್ಲ ನೋಡು, ಜೀವ ಬರುವುದಕ್ಕೆ ಜೀವ ಬರುವಂತ ರೀತಿಯಲ್ಲಿ ಅಲ್ಲಿ ಇರಬೇಕಾಗ್ತದೆ, ಸತ್ವ ಇರಬೇಕಾಗ್ತದೆ. ಎಲ್ಲವುದರಲ್ಲಿಯೂ ಆಗೋದಿಲ್ಲ. ಅನೇಕ ಕಲ್ಲು ಮುಳ್ಳುಗಳಿಂದ ಕೂಡಿದ ಮೆಟ್ಟಿದಂತ ನೆಲವನ್ನು ಮೆಟ್ಟಿದಲ್ಲೆಲ್ಲ ಜೀವ ಬರಲಿಲ್ಲ. ಜೀವ ಎನ್ನುವುದು ಅಲ್ಲಿ ಇರಬೇಕು ಅಂತ ಋಷಿಮುನಿಗಳು ಹೇಳಿರುವುದರಿಂದ ಋಷಿವಾಕ್ಯ ಇದ್ರೆ ಮಾತ್ರ ಆಗ್ತವೆ ಹೊರತಾಗಿ ನಮ್ಮದೇನು ಅಲ್ಲ ಅದು.
ಸರಿ ಸರಿ.
ಇದು ನನ್ನದಿಂದ ಆದದ್ದಲ್ಲ. ಈಗ ಇಲ್ಲಿ ಬಂದು ಅವನ ಕೈಯಿಂದ ನಾನು ಸ್ಪರ್ಶ
ಆಹಾ, ಸ್ವರ ಚಿರಪರಿಚಿತ, ವೇಷ ನಿತ್ಯ ಊರ್ಜಿತ. ಕರೆದವ ಯಾರು ಅಂತ ಕೇಳಬೇಕಾದ ಅನಿವಾರ್ಯತೆ ಇಲ್ಲ. ವಾಲಿ ಬಾ. ಇಡೀ ಪ್ರಪಂಚಕ್ಕೆ ಗೊತ್ತುಂಟು ಅಗಣಿತ ಪರಾಕ್ರಮಿ ವಾಲಿ. ಇವನಿಗೆ ಗೊತ್ತಿಲ್ಲ. ಗೊತ್ತಿದ್ರೆ ಇವ ಇದೇ ಮೊದಲೇ ಬಾರಿಗೆ ಬಂದಿದ್ದು ನನ್ನ ಎದುರಿನಲ್ಲಿ ಕರೆಯುವುದಕ್ಕೆ. ಹಾಗಾಗಿ ಇದು ಯುದ್ಧ ಅಲ್ಲ, ಇದು ಕರೆಯುವುದು ಜಗಳಕ್ಕೆ, ಜಗಳಕ್ಕೆ. ಹಾಗಾಗಿ ನೇರವಾಗಿ ಅವನನ್ನೇ ಹೋಗಿ ಕಾಣುತ್ತೇನೆ. ಆಹಾ! ರಸ ಅಂತ ಭಾವಿಸಿದೆಯಲ್ಲ, ಯಾಕಂದ್ಯೋ?
ಮಾನಿನಿ.
ನೀನು ಬೇಡುವುದ ಬೆದರಿಕೆಯ ನಿನ್ನದ್ದು. ಮಾನಿನಿಯನ್ನು ಬಿಡುವುದಕ್ಕೆ ಮನಸ್ಸು ಬಾರದೆ ನೀನು ಕೆಡುವೆ.
ಮನಸ್ಸು
ನಿನ್ನಿಂದ ಏನಾದೀತು? ಹೌದು, ನಿನ್ನ ಹೆಂಡತಿಯನ್ನು ನಾನು ಇಟ್ಟುಕೊಂಡಿದ್ದೇನೆ. ಆದರೆ ಕಾರಣ ಅಂತ ಒಂದು ಉಂಟು. ಅದನ್ನು ಮರೆಮಾಚುವ ಪ್ರಯತ್ನ ಮಾಡಬೇಡ. ಆ ಕಾರಣ ಪರಂಪರೆಯ ಹಿನ್ನೆಲೆಯಲ್ಲಿ ನಿನ್ನ ಹೆಂಡತಿಯನ್ನ ಸೆಳೆದು ನನ್ನ ಅಂತಃಪುರಕ್ಕೆ ಸೇರಿಸಿದ್ದೇನೆ.
ಏನು ಕಾರಣವು?
ಗೊತ್ತಿಲ್ವಾ ನಿನಗೆ?
ಅಲ್ಲ, ಮತ್ತೊಮ್ಮೆ ಕೇಳುವ.
ನೀನು ಮಾಡಿದ್ದೇನು?
ನಾ ಏನ್ ಮಾಡಿದೆ?
ಅಣ್ಣ ಜೀವದಿಂದ ಇರುತ್ತಾ ಅವನ ಅಂತ್ಯಕ್ರಿಯೆ ಮಾಡಿ ನಿನ್ನ ಒಟ್ಟಿನಲ್ಲಿ ತಾರೆಯನ್ನು ಇಟ್ಟುಕೊಂಡವನು ನಿನ್ನ ಅತ್ತಿಗೆಯನ್ನ. ಅದಕ್ಕೆ ಪ್ರತಿಕಾರವಾಗಿ ಈ ಕ್ರಮಕ್ಕೆ ಮುಂದಾದವನು ನಾನು. ಕೊಡುವುದಿಲ್ಲ, ಕೊಡುವುದಿಲ್ಲ, ಏನ್ ಮಾಡ್ತೀನಿ?
ಅಲ್ಲ.
ನೀತಿಯಲ್ಲ ಪೋಪುದೆಂದು ನೀ ಕೇಳು ಮತ್ನಾಳಗಾದ ಜಾತಾಂಗದ ಬೇಳಿರೊಂದು ಮಾತ ಕೇಳಿದೆ ನಾನೆಂದು ಜಾತಾಂಗದ ಕೇಳಿದೊಂದು ಕೇಳಿದೆ ನಾನೆಂದು. ಪುಂಡರೀಕವದನ ಪುಂಡರೀಕ ನೇತ್ರನ ಮಾತಾಂಡ ಜಾತ ಸುಗ್ರೀವನು ಕಂಡು ತಮ್ಮೊಳಂಗ ಗೊಂಡೆ ಕಾಂತರಿ ನೀತಿಯಲ್ಲ ಪೋಪುದೆಂದು ಕಾಡ ಕಾಂತ.
ಹೊರಟೆ ಹೊರಟೆ.
ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ.
ಓಹೋ.
ಪತಿದೇವ, ಹೊರಟಿದ್ದೀರಾ?
ಕಾಲಬುಡದಲ್ಲಿ ಕುಸಿದು ಕೈ ಮುಗಿದು ಕುಳಿತಿದ್ದಿ.
ಹೌದು.
ಏನೇ ಏನೇ ಇದು?
ಅಲ್ಲ, ಹೊರಟಿದ್ದೀರಾ ಮತ್ತೆ?
ಹೊರಡುವುದೇ.
ಯುದ್ಧಕ್ಕ?
ಯುದ್ಧಕ್ಕೆ.
ನಿನ್ನೆ ಯುದ್ಧ ಮಾಡಿದ್ದೀರಲ್ಲ?
ಅದೇ.
ಪರಿಣಾಮ ಏನಾಯಿತು?
ಹೋದವ ಈ ಯುಗದಲ್ಲಿ ಮತ್ತೆ ತಿರುಗಿ ಬರ್ಲಿಕ್ಕಿಲ್ಲ ಅಂತ ಮಧ್ಯಾಹ್ನ ಹೋದವ ಇವತ್ತು ರಾತ್ರಿ ಮತ್ತೆ
ಅಂತ ಭಾವಿಸಿದ್ದು. ಮತ್ತೆ ಮತ್ತೆ ವಿಚಾರ ಮಾಡ್ಬೇಕಪ್ಪ.
ಇನ್ನು ಬರಬಾರ್ದು.
ಎಲ್ಲಿಂದ ಬಂತು ಶಕ್ತಿ ಅಂತ ವಿಚಾರ ಮಾಡಬಾರ್ದ? ಅದು ಬಂದಿದೆ ಅಲ್ಲಿ.
ಬಂದಿದೆ.
ಆ ಶಕ್ತಿ ಬಂದಿದ್ರೆ ಅವ್ನು ಬರುವಂತ ದಾರಿ ತೋರಿಸುವುದಿಲ್ಲ.
ಅವನಿಗೆ ಬಂದ್ರೆ ನಿನಗದು ಗೊತ್ತಾದದ್ದು ಹೇಗೆ?
ಅದು ಗೊತ್ತಾದ ನಮ್ಮ ಅಂಗನಿದೆಲ್ಲ.
ಹಾ ಹಾ ಹೌದು.
ಚಿಕ್ಕ ಮಗು. ಯಾರು ಮಾತಾದ್ರೂ ನಂಬಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈ ಮಕ್ಕಳು ಮಾತ್ರ ನಂಬಬೇಡವಾ?
ಹೌದು.
ಅವ ಬಂದೇ ಹೇಳಿದ.
ಋಷ್ಯಮುಖಕ್ಕೆ ಹೋಗಿ ಕಂಡು ಬಂದದ್ದು.
ಕಂಡು ಬಂದದ್ದು.
ಏನು?
ಇಲ್ಲಿ ಬಂದು ಕಂಡು ಬಂದದ್ದು.
ಏನ್ ಹೇಳಿದ?
ಲಕ್ಷ್ಮೀನಾರಾಯಣನ ಅವತಾರವಾಗಿ ಶ್ರೀರಾಮ ಬಂದಿದ್ದಾನೆ ಸುಗ್ರೀವನಲ್ಲಿ.
ಯಾರಂತೆ ಅವನು?
ಅವ ಪುಂಡರೀಕ ನೇತ್ರ, ಲೋಕ ಕಲ್ಯಾಣಾರ್ಥವಾಗಿ ಅವತಾರ ಮಾಡಿ ಬಂದಿದ್ದಾನಂತೆ.
ಹಾ ಹಾ ಹಾ
ಬಂದಾಗ ರಾಮನ ಹೆಂಡತಿಯಾದ ಸೀತೆಯನ್ನ ರಾವಣ ಕೊಂಡೊಯ್ದಿದ್ದಾನೆ.
ಅಯೋಧ್ಯಾಧಿಪತಿಯಾದಂತಹ ದಶರಥನ ಮಗ ರಾಮ ಇಲ್ಲಿ ನಾಡಿನಲ್ಲಿ ಇರಬೇಕಾದವ ನಾಡನ್ನು ಬಿಟ್ಟು ಕಾಡಿಗೆ ಯಾಕೆ ಬಂದ ಅಂತ ಕೇಳಿ.
ರಾಮ ಇಲ್ಲಿಗೆ ಬಂದಿದ್ದಾನೆ. ತನ್ನ ಮನೆಯಾದ ಸೀತೆಯನ್ನ ರಾವಣ ಕೊಂದೊಯ್ದಿದ್ದಾನೆ.
ಓ ಹೋ ಹೋ ಹೋ.
ಮಾತನ್ನ ಅವಳನ್ನು ಅರಸುತ್ತಾ
ಹೆಂಡತಿಯನ್ನ ಅರಸಿ ಅವ ಇಲ್ಲಿಯವರೆಗೆ ಬಂದಿದ್ದಾನೆ.
ನಿನ್ನ ಸೀತೆಯನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಪ್ರತಿಯಾಗಿ ಸೀತಾನ್ವೇಷಣೆಯಲ್ಲಿ ನಾನು ತೊಡಗಿಕೊಳ್ತೇನೆ.
ಪಾಲ್ಗೊಳ್ತೇನೆ. ನಾಳೆ ನೋಡಿಕೊಂಬ.
ಅದಕ್ಕಾಗಿ ಅಂಜನೇಯ.
ಹಾ ಹಾ ಹಾ, ಅರ್ಥ.
ಅಂತ ನನಗೆ ನಂಬಿಕೆ ಇದೆ. ಯಾರಿಗೂ ಸೋಲುವಂತ ವ್ಯಕ್ತಿ ನೀವಲ್ಲ ಅಂತ ನನಗೆ ನಂಬಿಕೆ ಇದೆ. ಆದ್ರೆ ಇವತ್ತು ಮಾತ್ರ ಒಂದು ದಿವಸ ನಿಲ್ಬೇಕು, ಒಂದು ದಿವಸ ನಿಂತ್ಕೊಂಡ್ರೆ ಸಾಕು. ಇವತ್ತು ಬೇಡ, ನಾಳೆ ನಾಳೆ ನೋಡಿಕೊಂಡು ಇವತ್ತು ನಿಮ್ಮ ಕಾಲ ಬದಿಯಲ್ಲಿ ಬಿದ್ದು
ಈ ರಾತ್ರಿ ಅಂತ ಬೇಡ. ತಾರಾ, ಭರತನನ್ನ ತಡೀತಾ ಇದ್ದಿ.
ನಡೀತಾ ಇದ್ದೇನೆ.
ವೀರವಾಲಿಯ ಹೆಂಡತಿ ನೀನು.
ಹೌದು.
ಚಿತ್ತದಲ್ಲಿ ಶಂಕೆ ಬೇಡ. ರಾತ್ರಿಯ ಹೊತ್ತಾದ್ರೇನು, ಬಂದವ ರಾಮನೇ ಆದ್ರೇನು, ನಿಜವಾಗಿ ಒಬ್ಬ ಅಯೋಧ್ಯಾಧಿಪತಿಯ ಹೌದಾದ್ರೆ ಅಣ್ಣ ತಮ್ಮಂದಿರ ಮಧ್ಯದ ವ್ಯವಹಾರದಲ್ಲಿ ಮಧ್ಯ ಪ್ರವೇಶ ಮಾಡಲಿಕ್ಕಿಲ್ಲ. ನನ್ನನ್ನ ಹಾರೈಸಿ ಬೀಳ್ಕೊಡು ನೀನು. ಮತ್ತೆ ನೋಡನ್ನ ಕೈವಾಡ.
ಜಯವ ಸಿಗಲಿ ಅಂತ ಬೇಡ್ಕೊಳ್ತೇನೆ ಸುಗ್ರೀವ.
ನೀನು ಸುಗ್ರೀವನಾದದ್ದು.
ಅಲ್ಲೆಲ್ಲೂ ಪೆಟ್ಟು ಬೀಳ್ಲಿಲ್ಲ.
ಮಧ್ಯಾಹ್ನ ಪೆಟ್ಟು ತಿಂದು ಹೋದವ. ಈಗ ಅಲ್ಲಿಯೇ ಪ್ರಹಾರ ಮಾಡ್ತೇನೆ. ಮತ್ತೆ ಕತ್ತಲೆಯಾಗುವಾಗ ಪ್ರತ್ಯಕ್ಷ ಆಗಿದ್ದಿ.
ಮರಳಿ ಯತ್ನವ ಮಾಡು.
ಹೌದು, ನೀನು ಸರಿ ಇದ್ರೆ ಬರ್ಲಿಕ್ಕಿಲ್ಲ. ಮತ್ತು ಬಂದು ನೀನು ಬಂದಿದ್ದಿ, ಮತ್ತೆ ಬಂದಿದ್ದಿ, ಮತ್ತು ಮತ್ತನ್ನೊಡನೆ ನಿಂತುಕೊಂಡಿರಳದಿ ಪೂರ್ತ ಉತ್ತರಿಸುವ ಯೋಗ್ಯತೆ ಉಂಟ ನಿನಗೆ?
ಮತ್ತೆ ಬಂದಿದ್ದೇನೆ ಅಂದ್ರೆ, ಮತ್ತೆ ಬಂದದ್ರಿಂದ ನೀನು ಅರ್ಥ ಮಾಡಿಕೊಳ್ಳಬೇಕು, ಮೊದಲಿನಂತೆ ಸುಗ್ರೀವ ಮೆತ್ತಗಿಲ್ಲ ಅಂತ. ಗಟ್ಟಿಯಾಗಿದ್ದೇನೆ, ಹಾಗಾಗಿಯೇ ಮತ್ತೆ ಮರಳಿ ಬಂದಿದ್ದೇನೆ. ನನ್ನನ್ನೇ ಧೂರ್ತ ಅಂತ ಕರೀತೀಯ.
ಹೌದು.
ಧೂರ್ತ. ಧೂರ್ತನಲ್ಲದೆ ಇದ್ರೆ ಇನ್ನೊಬ್ಬರ ಹೆಂಡತಿಯನ್ನ ಬಲಾತ್ಕಾರದಿಂದ ಸೆರೆ ಹಿಡಿದುಕೊಂಡು ಇಟ್ಟುಕೊಂಡವ ಕೇಳಲು ಬಂದವನನ್ನ ಧೂರ್ತ ಅಂತ ಸಂಬೋಧಿಸುವುದು.
ಹೌದು.
ಇದು ಧೂರ್ತತನದ ಪರಮಾವಧಿ. ಮತ್ತು ಈಗಲೂ ಸಾರಿ ಸಾರಿ ಹೇಳ್ತಾ ಇದ್ದೇನೆ ವಾಲಿ.
ಏನು?
ಕೊಡದೇ ಇದ್ರೆ, ಕೊಡದೇ ಇದ್ರೆ.
ಬೆಳಕಿನಲ್ಲಿ ಸ್ಪಷ್ಟವಾದಂತಹ ಆಕೃತಿಗಳು ಕಣ್ಣಿಗೆ ಗೋಚರವಾಗ್ತಾ ಇವೆ.
ಆದರೆ ಬೀಳುತ್ತಿರುವಂತಹ ಪ್ರಹಾರವನ್ನ ಎದುರಿಸಲಿಕ್ಕೆ ಸಾಧ್ಯವಾಗದೆ ಪ್ರಹಾರಗಳು ಕಳೆದಂತೆಲ್ಲ ಸುಗ್ರೀವನ ಬಲ ಕುಸಿಯುತ್ತಾ ಇದೆ. ವಾಲಿ ವಿಜೃಂಭಿಸುತ್ತಾ ಇದ್ದಾನೆ. ಹೌದು, ಅಂತ್ಯಕಾಲ ಬಂತು ಶರಣಂಗೆ. ಶರಣಾದಂಥ ಸುಗ್ರೀವನಿಗೆ ಅಲ್ಲ, ಶರಣಾಗತನೇ ಆಗಬೇಕಾದಂತಹ ವಾಲಿಗೆ ಶರಣಾಗತಿಯನ್ನು ತಂದುಕೊಳ್ಳುವ ಸಲುವಾಗಿ ಅಂತ್ಯಕಾಲ ಬಂತು. ತಡ ಮಾಡುವುದಲ್ಲ. ಧನುಷ್ಠೇಂಕಾರವನ್ನು ಮಾಡಿದ್ದೇನೆ. ನನ್ನ ಧನುಷ್ಠೇಂಕಾರಕ್ಕೆ ಮರದ ಮೇಲಿರುವಂತಹ ಪಕ್ಷಿಗಳೆಲ್ಲವೂ ಕೂಡ ಹಾರಿ ಹೋಗಿವೆ. ಎಚ್ಚರಿಸುವಂತಹ ಪ್ರಯತ್ನವನ್ನ ಮಾಡಿದ್ದೇನೆ. ಮರದ ಮರೆಯಿಂದ ಈಚೆ ಕಡೆ ಬಂದಿದ್ದೇನೆ. ಆಕೃತಿ ಸರಿಯಾಗಿ ಕಾಣಿಸ್ತಾ ಇದೆ. ಬಾಣವನ್ನ ತೆಗೆದು ಸಿಂಜಿನಿಯತ್ತ ಗುರಿ ಬಿಡ್ತಾ ಇದ್ದೇನೆ.
ಹಾ, ಇದು ಸುಗ್ರೀವನ ಘಾತ ಅಲ್ಲವೇ ಅಲ್ಲ. ಎಲ್ಲಿಂದ ಬಂತು ಈ ಬಾಣ? ಯಾರಿಗೆ ಬಂತು ಈ ತ್ರಾಣ? ಹಾ ಹಾ ಹಾ, ಬರುವಾಗ ತಾನೇ ಹೇಳಿದ ಆ ಮಾನವ ಅವನಿಂದಲೇ ಇರಬೇಕು, ಅವನಿಂದಲೇ ಇರಬೇಕು. ಮರದ ಮರೆಯಿಂದ ಮುಂದುವರೆದು ಬರ್ತಾ ಇದ್ದಾನೆ. ಏ ದುರ ನೇರವಾಗಿ ಮುಖಾಮುಖಿಯಲ್ಲಿ ಏನಿತ್ತು ವಕ್ಷಸ್ಥಳಕ್ಕೆ ಬಾಣ ಪ್ರಯೋಗವನ್ನು ಮಾಡಿದ್ದಾನೆ ಎಂದು ಕಾಣುವ ಹಾಗೆ ದೂರದಲ್ಲಿಯೇ ನಿಂತರು ನೇರವಾಗಿ ನನ್ನ ವಕ್ಷಸ್ಥಳಕ್ಕೆ ಗುರಿಯಿಟ್ಟು ಬಾಣ ಪ್ರಯೋಗ ಮಾಡಿದ್ದೆ. ಅಷ್ಟರ ಮಟ್ಟಿಗೆ ಫಲವೇ ಅಂತ ಹೇಳಿದರು. ಆ ಆ ನೀನು ಯಾರು? ಅರ್ಥ ಆಯ್ತು, ಅರ್ಥ ಆಯ್ತು ನನಗೆ. ಬರುವಾಗಲೇ ಬರುವಾಗಲೇ ನನ್ನ ಮಡದಿಯಾದಂತಹ ತಾರೆ ಹೇಳಿದ್ಲು, ಎಲ್ಲಿಯೋ ದೂರದ ಅಯೋಧ್ಯೆಯಿಂದ ದಶರಥನ ಮಗನಂತೆ ರಾಮ ಎನ್ನುವ ಬಂದಿದ್ದಾನಂತೆ. ನೀನಾ ನೀನಾ?
ನೀನೇ ದಶರಥನೆಂಬ ನೃಪತಿಯ ಸೂನು.
ನೀ.
ಹಾಗಾಗಿ ಅಣ್ಣ ತಮ್ಮಂದಿರ ಮಧ್ಯದ ಈ ವ್ಯವಹಾರ ಮಧ್ಯಪ್ರವೇಶ ಮಾಡಿದೆ, ನನ್ನ ಮೇಲೆ ಬಾಣ ಪ್ರಯೋಗ ಮಾಡಿ ಸಹಾಯ ಹೊಡೆದೆ. ಏನು ಸಾಮ್ರಾಜ್ಯಕ್ಕೆ ಸಲ್ಲದೆ ಬಂದೆ. ಅಲ್ಲಲ್ಲಿ ಅಲ್ಲಲ್ಲಿ ಹೇಳಿಕೊಡ್ತೀಯಂತೆ, ಸಾಮ್ರಾಜ್ಯವನ್ನು ವಲ್ಲದೆ ಬಂದವನು ನೀನು. ಸಾಮ್ರಾಜ್ಯವನ್ನು ವಲ್ಲದೆ ಬಂದವ ಅಂತ ನಂಬುವುದಕ್ಕಾಗುವುದಿಲ್ಲ ನಾವು. ಯಾಕೆ? ನಿಮ್ಮ ಪೂರ್ವಜರ ಪರಂಪರೆಯಿಂದ ಅವಲೋಕನೆ ಮಾಡಿದರೆ ಸಿಗ್ತದೆ ಉದಾಹರಣೆ. ಪಡೆಯುವ ಅರ್ಹತೆ ಇದ್ದು, ಪಡೆಯುವ ಅವಕಾಶ ಇದ್ದು, ಅರ್ಹತೆ ಇಲ್ಲ ಎಂಬ ಕಾರಣಕ್ಕಾಗಿಯೇ ರಾಮರಾಜ್ಯದಿಂದ ದೂರ ಇರಲ್ಪಟ್ಟಂಥವರು ಇಕ್ಷ್ವಾಕುವಿನ ಮಗನ ದಂಡಕನಂಥವರು, ಇಂಥವರ ಉದಾಹರಣೆ ಸಿಗ್ತದೆ. ಅವರನ್ನೆಲ್ಲ ಯಾಕೆ ದೂರ ಇಟ್ಟರು ಅಂತ ಕೇಳಿದರೆ ಅವರು ಸಲ್ಲದೇ ಇದ್ದವರು. ಅವನಿಗೆ ನೀನು ಸಹಾಯ. ಮುಂದೆ ನಿಮ್ಮ ಎಣಿಕೆ ಹಾಗೆಯೇ ಕಾರ್ಯ ಮುಂದುವರಿದರೆ ನಿನಗವನು ಸಹಾಯಿ. ಇವನ ಬಲದಲ್ಲಿ ನನ್ನನ್ನು ಹೊಡೆಯುವುದಕ್ಕೆ ಬಂದಿದ್ದ, ದಾರಿ ತಪ್ಪಿತು ನಿನಗೆ, ಗುರಿ ವ್ಯತ್ಯಾಸವಾಯಿತು, ಬರಬೇಕಿತ್ತು ನೀನು.
ನಿನ್ನ ಬಾಯಿಂದ ನನ್ನ ಕಾರ್ಯದ ಕುರಿತಾದಂಥ ಸಂಶಯ ದೂಷಣೆಗಳು ನಿರಂತರವಾಗಿ ಬರುತ್ತಲೇ ಇವೆ. ಹಾಗೆ ಬರುತ್ತಿರುವಂತಹ ಕಾಲಕ್ಕೆ ನಿನ್ನ ಕುರಿತಾಗಿಯೂ ಕೂಡ ನೀನೇ ಆಡಿಕೊಳ್ತಾ ಇದ್ದೀಯೆ. ಇದು ತನಕದ ಈ ಯುಗದ ಆದಿಯಿಂದ ಬದುಕಿರುವಂತ ನೀನು ಜೀವನದಲ್ಲಿ ಪಲ್ಲಂಗದ ಮೇಲೆ ಮಲಗಿದ್ದ ಬುದ್ಧೇ ಹೊರತಾಗಿ ನೆಲದ ಮೇಲೆ ಯಾವ ಕಾಲಕ್ಕೂ ಬಿದ್ದವನಲ್ಲ. ಎದುರಾಳಿಯನ್ನ ಕೆಳಹಿದವನು. ಮೊಟ್ಟ ಮೊದಲ ಸಾರಿ ನೆಲಕ್ಕೆ ಬಿದ್ದಿದ್ದೀಯೇ. ಬಿದ್ದಂತ ನೀನು ಏಳಲಿಕ್ಕಾಗದೆ ಎಡಗೈಯಿಂದ ಬಾಣವನ್ನು ಆನಿಕೆಯಾಗಿರಿಸಿಕೊಂಡು ಸಾವರಿಸಿಕೊಳ್ತಾ ಇದ್ದೀಯೇ ನೀನು.
ಒಂದು ಕ್ಷಣಕ್ಕೆ ಹೇಳ್ತಾ ಇದ್ದೀಯೇ, ನಾನೋರ್ವ ವಾನರರ ಅಧಿಪತಿ, ವಾನರರ ಅಧಿಪತಿ ಎನ್ನುವುದಂತ ಮಾತನ್ನ ಮತ್ತೊಂದು ಕ್ಷಣಕ್ಕೆ ಹೇಳ್ತಾ ಇದ್ದೀಯೇ, ಕೋಡಗದ ಮಾಂಸವು ನೋಡಿದರೆ ರೂಢಿಯಲಿ ರಾಜರುಗಳಿಗೆ ಕ್ಷತ್ರಿಯರಿಗೆ ಉಚಿತವೇ ಧರೆಯೊಳು ಮೃಗದ ಮಾಂಸವು. ಪಂಚಮಂಚ ಅವನ ಪತ್ನಿ ನಿನಗೆ ಮಗಳಾಗಿರುವಾಗ ಅವಳನ್ನು ನೀನು ಬಲಾತ್ಕಾರವಾಗಿ ಇಟ್ಟುಕೊಂಡೇ ಇಲ್ಲ. ಸುಗ್ರೀವ ಮಾಡಿರುವಂತಹ ತಪ್ಪಿಗೋಸ್ಕರವಾಗಿ ಅವನಿಗೆ ಶಿಕ್ಷೆಯನ್ನು ವಿಧಿಸಬಹುದಿತ್ತು. ರಾಜ್ಯ ತ್ಯಾಗವನ್ನು ಮಾಡುವಂತ ಹೊತ್ತಿನಲ್ಲಿ ಅವನನ್ನು ಅವಳನ್ನು ಅವನ ಜೊತೆಗೆ ಕಳಿಸಬಹುದಿತ್ತು. ನಾವೇನು ಮಾಡ್ತಾ ಇರಲಿಲ್ಲ. ಹೇಗೆ ನಳ ಪುಷ್ಕರನ ಹತ್ತಿರ ಸೋತ ಮೇಲೆ ಆ ನಳ ದಮಯಂತಿಯನ್ನು ಕರೆದುಕೊಂಡು ಹೋಗ್ಲಿಕ್ಕೆ ಪುಷ್ಕರ ಬಿಟ್ಟನೋ, ಅದೇ ರೀತಿಯಲ್ಲಿ ನೀನೇನಾದರೂ ಉಮೆಯನ್ನು ಅವನಷ್ಟಕ್ಕೆ ಕಳಿಸಿಬಿಟ್ಟಿದ್ದರೆ ನಾನೇನು ಮಾತನಾಡ್ತಾ ಇರಲಿಲ್ಲ. ಆದರೆ ಇಲ್ಲಿ ಮಾಡಿರುವುದೇನು?
ಏನು?
ಯಾವ ಪತಿ ಪತ್ನಿಯರನ್ನ ಒಂದು ಮಾಡಿಕೊಂಡು ಯಾತಕ್ಕಾಗಿ ನೀನು ಅವಳನ್ನ ಕೈ ಹಿಡಿದು ಪಾಣಿಗ್ರಹಣದ ವಿಧಾನದಲ್ಲಿ ನೀನು ಮದುವೆ ಮಾಡಿಕೊಟ್ಟಾಗ ಯಾವ ಕಾರಣಕ್ಕಾಗಿ ಹೇಳ್ತೀಯ? ನಿನ್ನ ಮಕ್ಕಳನ್ನ, ನಿನ್ನ ಮಗಳನ್ನ ಯಾವ ಕಾರಣಕ್ಕೆ ಪ್ರಜೆಗಳಾಗಿ ಪ್ರಜನನಕ್ಕೋಸ್ಕರವಾಗಿ ನಾನು ಸ್ವೀಕರಿಸ್ತಾ ಇದ್ದೇನೆ ನನ್ನ ನನ್ನ ಮಗನಿಗಾಗಿ ಎನ್ನುವಂತ ಒಂದು ಪಕ್ಷಿ ಇರ್ತದೆ. ಬದುಕಿಸಬೇಕು ಬಿಡ್ತೇನೆ, ಸಾಯಿಸಬೇಕು ಹಿಡಿತೇನೆ. ಆದರೆ ಬದುಕುವುದಕ್ಕೂ ಸಾಯುವುದಕ್ಕೂ ಅದು ಕೇಳಿಕೊಳ್ಳಬೇಕು, ನನ್ನದು ತಪ್ಪಾಯಿತು, ನಾನು ಮಾಡಿರುವಂತಹ ಅಪರಾಧವನ್ನು ಕ್ಷಮಿಸು. ಮತ್ಸಮೋ ನಾಸ್ತಿ ಪಾಪಿಷ್ಟ ತತ್ಸಮೋ ನಾಸ್ತಿ ಪಾಪ ಇತಿ ಸಂಚಿಂತ್ಯ ದೇವೇಶ ಯಥ ಇಚ್ಛಸಿ ತಥ ಕುರು. ಕೇಳಿಕೊಂಡ್ರೆ ನಾನು ಬದುಕಿಸ್ತೇನೆ.
ಸಾಯುವುದಕ್ಕಿಂತ ನನಗೆ ಬದುಕುವ ಅವಕಾಶ ಅಗತ್ಯ ಇಲ್ಲ.
ಬದುಕಿಸ್ತೇನೆ, ಹೌದು
ರಾಮ, ಈ ಕ್ಷಣದಲ್ಲಿ ನಿನ್ನ ಬಾಣ ತಾಗುವಾಗ ನಾನೇನು ನೀನೇನು ಅರ್ಥ ಆಗಿದೆ. ಕರುಣ ಇದ್ದರೆ
ಕರುಣವಿದ್ದರೆ ಸಾಧು ನಿನ್ನ ಪಾದದ, ಕರುಣವಿದ್ದರೆ ಸಾಧು.
ಪ್ರತ್ಯಕ್ಷ ದೇವದೇವೋತ್ತಮನಾದಂತಹ ಧರೆಗಿಳಿದ ನಿನ್ನಂಥವನ ಬಾಣದಿಂದ ಸಾವು ಈಗ ಅರ್ಥ ಆಗ್ತದೆ. ಅದು ನನಗೆ ಮರಣ ಅಲ್ಲ, ನನಗದು ಮಹಾನೋವಿ, ನನಗೆ ಮಹಾ ಈ ಪ್ರಾಪಂಚಿಕವಾದಂತಹ ವ್ಯವಹಾರದಿಂದ ಬಿಡಿಸಿಕೊಳ್ಳುವುದಕ್ಕೊಂದು ಸಿಕ್ಕಿದ ರಾಜಮಾರ್ಗ ಅದು.
ಮಡದಿ ಮಕ್ಕಳೆಲ್ಲ ಇದ್ದಾರಲ್ಲ,
ಸಾವಿರ ಕಾಲ ಬದುಕಿದರೂ ಸಾಯುವ ಕಾಲ ತಪ್ಪುವುದಿಲ್ಲ. ಮಂಚ ಬರುವುದಿಲ್ಲ, ಮಡದಿ ಬರುವುದಿಲ್ಲ, ಕಂಚು ಕನ್ನಡಿಯೂ ಬಾರದು, ಸಂಚಿಸಿಟ್ಟ ದ್ರವ್ಯವೂ ಬಾರದು. ಹಾಗಿದ್ರೆ ಬರುವುದು ನಾವು ಆಚರಿಸಿದ ಧರ್ಮ ಮಾತ್ರ. ಸುಗ್ರೀವ ಕಣ್ಣೀರು ಗರೀತಾ ಇದ್ದ. ನಿಜವಾಗಿ ನನ್ನಂಥವನ ಸಾವನ್ನು ಸಂಭ್ರಮಿಸಬೇಕಿತ್ತವನು. ಈ ಕ್ಷಣದಲ್ಲಿ ಮರಣಾಂತಾನಿ ವೈರಾಣಿ. ಈ ಸ್ಥಿತಿಯಲ್ಲಿ ಅವನ ನನ್ನ ಕುರಿತಾದಂತಹ ಅವನ ರೋಷಾವೇಶ ತಗ್ಗಿದೆ, ಕಣ್ಣೀರು ಗರೀತಾ ಇದ್ದಾನೆ. ಇಂತಹ ತಮ್ಮನನ್ನು ಪಡೆದು ನಾನು ಧನ್ಯ ಅಂತ ಭಾವಿಸಿಕೊಳ್ತೇನೆ.
ಕಿಷ್ಕಿಂಧೆ ಅಧಿಪತ್ಯ ಅವನಿಗೆ ಸೇರಲಿ. ಒಂದು ಕಾಲಕ್ಕೆ ಅವನು ಇಲ್ಲಿ ಯುವರಾಜನಾಗಿ ಇದ್ದನು. ನನ್ನ ಮಡದಿಯಾದಂತಹ ತಾರೆ ವಾನರ ಧರ್ಮೇಣ ನನ್ನ ಅವಸಾನ ಎಂಬ ನಂಬುಗೆಯ ನೆಲೆಯಲ್ಲಿ ಅವನನ್ನು ಸೇರಿದ್ದು. ಇಲ್ಲಿ ಸುಗ್ರೀವನ ತಪ್ಪು ಇಲ್ಲ, ಈಗ ಅರ್ಥ ಆಗ್ತದೆ. ನನ್ನ ಹೆಂಡತಿಯು ತಪ್ಪಿದವಳಲ್ಲ. ಸತ್ಯವಂತೆ ತಾರೆಯ ಮಾನ ಕಾಪಾಡಿ ಅವನು ಬದುಕುವ ಹಾಗಾದ. ರಾಮ, ಬಿಡಿಸಿಕೊಳ್ತೇನೆ ಅಂತಂದ್ರು ಈ ಜೀವ ಸಹಜವಾದಂತಹ ಷರತ್ತು ತಪ್ಪುವುದಿಲ್ಲ. ಮಗನಾದಂತಹ ಅಂಗದ ರಾಮ, ನನಗರ್ಥ ಆಗಿದೆ. ನೀನು ಭಕ್ತವತ್ಸಲ, ನೀನು ಮುಕ್ತಿದಾಯಕ, ನೀನು ಕ್ಷೀರ ಸಾಗರ ಶಯನ. ನಿನ್ನಂಥವನ ಬಾಣದ ಎಸುಗೆಯಿಂದ ಬರುವ ಮರಣ ಅದು ಮಹಾನವಮಿ, ಅದು ಮೋಕ್ಷಕ್ಕೆ ಮಾರ್ಗ. ಹಾಗಾಗಿ ಹಾಗಾಗಿ ಈ ಕ್ಷಣದಲ್ಲಿ ನೀನು ಕೊಡುವಂತ ಅವಕಾಶವನ್ನ ಸ್ವೀಕರುವುದೆಲ್ಲ ತಿರಸ್ಕರಿಸ್ತಾ ಇದ್ದೇನೆ. ಕೊಡು ನನಗೆ ಮುಕ್ತಿ, ಕೊಡು ನನಗೆ ಮುಕ್ತಿ, ಕೊಡು ನನಗೆ ಮುಕ್ತಿ.
ತೆಗಿತೇನೆ ಬಾಣ.
ಜಯ ಜಯ ರಾಮ ಹರೇ ಸೀತಾಪತೆ, ಜಯ ಜಯ ರಾಮ ಹರೇ ಸೀತಾಪತೆ, ಜಯ ಜಯ ರಾಮ ಹರೇ. ಉರಗಭೂಷಣನ ಸುಕುಮಾರ ಗಜವದನ ಶರದ ಕಮಲಕ್ಕೆ ಆರತಿ ಎತ್ತಿದೆ, ಆರತಿ ಬೆಳಗಿದೆ, ಆರತಿ ಎತ್ತಿದೆ.
ನಾಗಚೌಡಿ ಪ್ರತಿಷ್ಠಾಪನೆ ಪ್ರಯುಕ್ತ ಮತ್ತು ರಾಮನವಮಿ ಪ್ರಯುಕ್ತ ಹಮ್ಮಿಕೊಂಡಂತಹ ತಾಳಮದ್ದಲೆ ಕಾರ್ಯಕ್ರಮವನ್ನು ಸುಸಂಪನ್ನವಾಗಿ ನಡೆಸಿಕೊಟ್ಟ ಎಲ್ಲ ಕಲಾವಿದರಿಗೂ ನಮ್ಮ ಕುಟುಂಬದಿಂದ ಧನ್ಯವಾದವನ್ನು ಅರ್ಪಿಸುವ ಸಮಯ. ಮೊದಲನೇದಾಗಿ ಹಿಮ್ಮೇಳನದಲ್ಲಿ ಭಾಗವತಿಗೆ ಮಾಡಿದ ಗಣಪತಿ ಹೆಗಡೆ ತಿಮ್ಮಾನಿ ಮತ್ತು ಗಣೇಶ್ ಯಾಜಿ ಇಡಗುಂಜಿ ಇವರಿಗೆ ನಮ್ಮ ಕುಟುಂಬದಿಂದ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ನಾರಾಯಣ ಯಾಜಿಯವರಿಗೆ ನಮ್ಮ ಕುಟುಂಬದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.
ಹಾಗೂ ಹನುಮಂತನ ಪಾತ್ರವನ್ನು ತುಂಬಾ ಅತಿ ಅತಿ ಉತ್ತಮವಾಗಿ ನಡೆಸಿಕೊಟ್ಟಂತಹ ಮಂಜುನಾಥ್ ಭಟ್ ಕೊಂಡದಕುಳಿಯವರಿಗೂ ನಮ್ಮ ಕುಟುಂಬದಿಂದ ಧನ್ಯವಾದಗಳು. ಹಾಗೆ ಸುಗ್ರೀವನ ಪಾತ್ರವನ್ನು ನಿಭಾಯಿಸಿದಂತಹ ನಾಗರಾಜ್ ಶಾಸ್ತ್ರಿ ಅವರಿಗೂ ನಮ್ಮ ಕುಟುಂಬದ ವತಿಯಿಂದ ಧನ್ಯವಾದಗಳು. ವಾಲಿ ಪಾತ್ರವನ್ನು ಅತಿ ಅದ್ಭುತವಾಗಿ ನಡೆಸಿದ ನಮ್ಮ ಲಕ್ಷ್ಮೀಕಾಂತ್ ಹೆಗಡೆ ಕೊಂಡದಕುಳಿ ಅವರಿಗೆ ನಮ್ಮ ಕುಟುಂಬದ ವತಿಯಿಂದ ಧನ್ಯವಾದಗಳು. ಹಾಗೂ ಲಾಸ್ಟ್ ಬಟ್ not least ಅಂತಾರಲ್ಲ, ಆ ರೀತಿ ತಾರಾ ಪಾತ್ರವನ್ನು ಅಭಿನಯಿಸಿದ ನಮ್ಮ ತಂದೆಯವರಿಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ಈ ಕಾರ್ಯಕ್ರಮವನ್ನು ಶಾಂತತೆಯಿಂದ ನಡೆಸಿ ನೋಡಿದಂತಹ ನಿಮಗೂ ಸಹ ನಮ್ಮ ಕುಟುಂಬದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಹಾಗೂ ಈ ಮೈಕ್ ವ್ಯವಸ್ಥೆಯನ್ನ ಮಾಡಿದಂತಹ ಜೋನ್. ರಾಮ ಮಂತ್ರವ ಜಪಿಸೋ ಹೇ ಮನುಜ, ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲು ಬೇಡ, ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲು ಬೇಡ. ಸೋಮಶೇಖರ ತನ್ನ ಭಾಮೆಗೆ ಪೇಳಿದ ಮಂತ್ರ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ ಹೇ ಮನುಜ.
Super, super.